ಬನ್ನಿ ಮನೆಯಲ್ಲಿ ನಾವು chicken noodles ಮಾಡೋಣ. ಸೊ ಅದಕ್ಕೋಸ್ಕರ ಚಿಕನನ್ನು ನಾವು ಮ್ಯಾರಿನೇಟ್ ಮಾಡಬೇಕು. ಸೋಯಾ ಸಾಸ್, ಪೆಪ್ಪರ್, ಸಾಲ್ಟ್, ಲಿಂಬೆ ಹುಳಿ ಹಾಕಿ, ಉಪ್ಪು ಹಾಕಿ ಇದೆಲ್ಲ ಮ್ಯಾರಿನೇಟ್ ಮಾಡಬೇಕು ಚೆನ್ನಾಗಿ. ಸೊ ಒಂದು ಫಿಫ್ಟೀನ್ರಿಂದ ಟ್ವೆಂಟಿ ಮಿನಿಟ್ಸ್ ತನಕ ಮ್ಯಾರಿನೇಟ್ ಆಗಲಿಕ್ಕೆ ಬಿಡಿ. ಈಗ ನಮಗೆ ಚಿಂಗ್ಸ್ ಅವರ ಹಕ್ಕ ನೂಡಲ್ಸ್ ಸಿಗಲಿಲ್ಲ. ಸೊ ಅಂಗಡಿಯಲ್ಲಿದ್ದ ಹಕ್ಕ ನೂಡಲ್ಸ್ ನಾನು ತಂದಿದ್ದೇವೆ, ಎರಡು ಪ್ಯಾಕೆಟ್ ತಂದಿದ್ದೇವೆ. ಇದನ್ನು ನಾವು ಅದರ ಇನ್ಸ್ಟ್ರಕ್ಷನ್ ಪ್ರಕಾರ ತುಂಬ ನೀರು ಹಾಕಿ ಅದಕ್ಕೆ ಬಿಸಿ ಆಗುವಾಗ ನೂಡಲ್ಸ್ ಹಾಕಬೇಕು. ಮತ್ತು ಉಪ್ಪು ಮತ್ತು ಎಣ್ಣೆ ಹಾಕಬೇಕು. ಆಮೇಲೆ ಬೆಂದ ನಂತರ ನೀವು ಚೆಕ್ ಮಾಡಿ ಇದನ್ನು ಸ್ಟ್ರೈನ್ ಮಾಡಿ ಡ್ರೈನ್ ಮಾಡಬೇಕು. ತುಂಬಾ ಬೇಯಿದ್ರೆ ಅದು ಮತ್ತೆ ಮುದ್ದೆ ಆಗುತ್ತೆ. ಸೊ ಅದಕ್ಕೋಸ್ಕರ ನೀವು ಒಂದು ಏಯ್ಟಿ ಪರ್ಸೆಂಟ್ ಆಗುವಾಗ ತಗೊಂಡು. ಈಗ ನಾನು ವೆಜಿಟೇಬಲ್ಸ್ ನೋಡಿ ರೆಡಿ ಮಾಡಿದ್ದೇನೆ. ಇಲ್ಲಿ ನಾನು ಗಾರ್ಲಿಕ್ ಮತ್ತು ಜಿಂಜರನ್ನು ಫೈನ್ಲಿ ಚಾಪ್ ಮಾಡಿದ್ದೇನೆ. ಒಂದು ಹದಿನೈದು ಗಾರ್ಲಿಕ್ ಇರ್ಬೋದು, ಎಷ್ಟು ನೀವು ಜಿಂಜರ್ ಗಾರ್ಲಿಕ್ ಹಾಕ್ತೀರಾ ಅಷ್ಟು. ಮತ್ತು ನಾನು ಒಂದೂವರೆ ಇಂಚು ಶುಂಠಿ ಕಟ್ ಮಾಡಿದ್ದೇನೆ. ಮತ್ತು ಈಗ ವೆಜಿಟೇಬಲ್ಸ್ ನಿಮಗೆ ಎಷ್ಟು ಯಾವುದು ವೆಜಿಟೇಬಲ್ಸ್ ಬೇಕು ಹಾಕಿ. ನಾನಿಲ್ಲಿ ಬೇಬಿ ಕಾರ್ನ್, ಕ್ಯಾರೆಟ್ ಮತ್ತು ಕ್ಯಾಪ್ಸಿಕಮ್, ಬೀನ್ಸ್ ಮತ್ತು ಹಸಿಮೆಣಸಿನ್ಕಾಯಿ ಒಂದು ಐದು ಕಟ್ ಮಾಡಿ ಇಟ್ಟಿದ್ದೇನೆ. ನೋಡ್ಬೋದು ನಾವು ತೆಳ್ಳಗೆ ಕಟ್ ಮಾಡಿದ್ದೇನೆ. ಆಮೇಲೆ ನಮಗೆ ಬಟಾಣಿ ಕೂಡ ಇಷ್ಟ, ಸೊ ನಾವು ಫ್ರೋಝನ್ ಬಟಾಣಿಯನ್ನು ಸ್ವಲ್ಪ ವಾಶ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕಬೇಕು. ಅದರಲ್ಲಿ ಮೊದಲಿಗೆ ನಾವು ಶುಂಠಿ ಬೆಳ್ಳುಳ್ಳಿಯನ್ನು ಚೆನ್ನಾಗಿ ಫ್ರೈ ಮಾಡೋಣ. ಇದು ಶುಂಠಿ ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಸ್ಮೆಲ್ ತುಂಬಾ ಒಳ್ಳೆ ಇರುತ್ತೆ. ಅದುವೇ ಮೇನ್ ನೂಡಲ್ಸ್ಗೆ ಟೇಸ್ಟ್ ಕೊಡುವಂಥದ್ದು. ಸೊ ಇದು ಚೆನ್ನಾಗಿ ನೀವು ಫ್ರೈ ಮಾಡಿದರೆ ಆ ಎಣ್ಣೆಗೆ ಅದೆಲ್ಲ ಟೇಸ್ಟೆಲ್ಲ ರಿಲೀಸ್ ಆಗುತ್ತೆ. ಆಮೇಲೆ ನೀವು ಮ್ಯಾರಿನೇಟ್ ಮಾಡಿರುವ ಚಿಕನನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಚಿಕನ್ ನನಗೆ ಸ್ವಲ್ಪ ಬೇಯಬೇಕು ಅಂತ ಅನಿಸುತ್ತೆ. ಈಗ ಹೋಟೆಲಲ್ಲಿ ನೋಡಿದರೆ ಅವ್ರು ಬೇಗ ಹೈ ಫ್ಲೇಮಲ್ಲಿ ಫಾಸ್ಟಾಗಿ ಇದನ್ನು ಸ್ಟರ್ ಫ್ರೈ ಮಾಡ್ತಾರೆ. ವೆಜಿಟೇಬಲ್ಸ್ ಆಗ್ಬೋದು, ಚಿಕನ್ ಆಗ್ಬೋದು, ಅದನ್ನೆಲ್ಲ ಒಂದೇ ಸಮನೆ ಅವರು ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಮಾಡೋದ್ರಿಂದ ನೂಡಲ್ಸ್ ಕೂಡ ಚೆನ್ನಾಗಿ ಆಗುತ್ತೆ. ಸೊ ನಾವು ಇಲ್ಲಿ ಫ್ಯಾಮ್ಲಿಗೆ ಮಾಡೋದಕ್ಕಿಂತ ಮಾಡೋದ್ರಿಂದ ಇಲ್ಲಿ ನಾವು ಒಂದು ಮಧ್ಯಾಹ್ನ ಮತ್ತು ರಾತ್ರಿಗೆ ಆಗುವಷ್ಟು ನೂಡಲ್ಸ್ ಮಾಡ್ತಿದ್ದೇವೆ. ನಿಮಗೆ ಮಾಡೋದಾದರೆ ನೀವು ಇಬ್ ಒಂದೆರಡು ಜನರಿಗೆ ಮಾಡೋದಾದರೆ ಸೊ ಒಂದು ಬಾಣಲೆಯಲ್ಲಿ ಬೇಗ ಬೇಗನೆ ಫ್ರೈ ಮಾಡ್ಕೊಳ್ಬೋದು ಇದನ್ನು. ಈಗ ನಾವು ಚಿಲ್ಲಿ ಸಾಸ್ ಹಾಕೋಣ. ಸೊ ನಾನಿಲ್ಲಿ ಗ್ರೀನ್ ಚಿಲ್ಲಿ ಸಾಸ್ ಒಂದು ಎರಡು ಟೀ ಸ್ಪೂನ್, ಆಮೇಲೆ ರೆಡ್ ಚಿಲ್ಲಿ ಸಾಸ್ ಒಂದು ಎರಡು ಟೀ ಸ್ಪೂನ್ ಹಾಕಿದ್ದೇನೆ. ಅದು ರೆಡ್ ಚಿಲ್ಲಿ ಸಾಸ್ ಸ್ವಲ್ಪ ಸ್ವೀಟ್ ಕೂಡ ಇದೆ. ಸ್ವಲ್ಪ ಸಾಲ್ಟ್ ಹಾಕಿ ಆಮೇಲೆ ಪೆಪ್ಪರ್ ಹಾಕಬೇಕು. ಈ ಈಗ ನೀವು ನೂಡಲ್ಸ್ ಮಸಾಲ ಕೂಡ ಅಥವಾ ಎಮ್ ಎಸ್ ಜಿ, ಈಗ ಹೋಟೆಲಲ್ಲೆಲ್ಲ ಎಮ್ ಎಸ್ ಜಿ ಹಾಕ್ತಾರೆ, ನೂಡಲ್ಸ್ ಮಸಾಲ ಹಾಕ್ತಾರೆ. ನೋ ನಾವು ಅವಾಯ್ಡ್ ಮಾಡ್ತಿದ್ದೇವೆ, ಸೊ ಸಿಂಪಲಾಗಿ ಇರಲಿ ಅಂತ. ಸೊ ಈಗ ನಾನು ಬಾಯ್ಲ್ ಮಾಡಿರುವ ನೂಡಲ್ಸ್ ಹಾಕಿದ್ದೇನೆ. ಅದರ ಮೇಲೆ ಸ್ವಲ್ಪ ಪೆಪ್ಪರ್, ಪುನಃ ಸಾಲ್ಟ್ ಬೇಕಿದ್ರೆ ಸಾಲ್ಟ್, ಮತ್ತು ಎಲ್ಲ ಸೋಯಾ ಸಾಸ್ ಮತ್ತು ಅದರ ರೆಡ್ ಚಿಲ್ಲಿ ಸಾಸ್, ಆಮೇಲೆ ಗ್ರೀನ್ ಚಿಲ್ಲಿ ಸಾಸ್ ಅದನ್ನೆಲ್ಲ ಪುನಃ ಹಾಕುವ ಅಂತ. ಸೊ ಸಾಸಸ್ ನೀವು ನೋಡಿ ಅದೆಷ್ಟು ಬೇಕು ಅಂತ ನೀವು ನೋಡಿ ಹಾಕಬೇಕು.
ಸೊ ಸಾಸಸ್ ಕಮ್ಮಿ ಆದರೆ ಕೂಡ ಅಷ್ಟು ಟೇಸ್ಟ್ ಒಳ್ಳೆ ಇರೋದಿಲ್ಲ, ಒಳ್ಳೆ ಬರೋದಿಲ್ಲ. ಸೊ ಅದಕ್ಕೋಸ್ಕರ ನಾವು ಪುನಃ ಟೇಸ್ಟ್ ನೋಡಿ ಪುನಃ ಸಾಸ್ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಮತ್ತು ಸ್ಪ್ರಿಂಗ್ ಆನಿಯನ್ ಕಟ್ ಮಾಡಿ ಹೀಗೆ ಸರ್ವ್ ಮಾಡಿದ್ದೇವೆ. ನಮ್ಮ ಚಾನಲ್ ರೆಸಿಪೀಸ್ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ.